ಸೋಷಿಯಲ್ ಮೀಡಿಯಾಲ್ಲಿ ಸದ್ದು ಮಾಡಕ್ಕೆ ಹೋಗಿ ಅದ್ಯಾರೋ drone ಪ್ರತಾಪ್ ಅಂತ ಏನ ವ್ಯಕ್ತಿ
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ
ಅಂತ ಏನ ವ್ಯಕ್ತಿಗೆ ಕಾಂಟ್ರವರ್ಸಿ ಮಾಡ್ಕೊಳ್ಳೋದು, ಈ ಥರ ತರಲೆ ಮಾಡ್ಕೊಳ್ಳೋದೇ ದುರಭ್ಯಾಸನ ಅಭ್ಯಾಸನ?
ನಾನು ಸುಮ್ ಕೂರೋ ಮಗ ಅಲ್ಲ.
ಪದೇ ಪದೇ ಇಂಥದ್ದೇ ಮಾಡಿ.
ಬೇರೆ ಕೆಲಸ ಇಲ್ವಂತ. ಮತ್ತು ಅದು ಯಾವ್ಯಾವುದೋ ಶೋಗಳಲ್ಲಿ ಬರೀ ಈ ಥರ ತರಲೆ, ಕಾಂಟ್ರವರ್ಸಿ, ಕಾನೂನಿಗೆ ವಿರುದ್ಧವಾಗಿದ್ದಿದ್ದನ್ನು ಮಾಡೋಂಥವ್ರನ್ನೇ ಕರೆದು ಕರೆದು ಒಳಗಾಕತ್ತಾರಲ್ಲ, ಯಾಕವರು?
ಕೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಅದ್ಯಾವುದೋ ಶೋನವರು ಅದನ್ನೇ ಕಾಯ್ತಿರ್ತಾರೋ ಹೆಂಗವರು?
ಹೌದು,
ಅರ್ಥ ಆಯ್ತು ಅನ್ಸುತ್ತೆ.
ನಾಳೆ ಹಂಗೆ ಆದರೆ ದಾವೂದ್ ಇಬ್ರಾಹಿಮ್ನು ಕರ್ಸ್ಕೊಂಡ್ಬಿಡ್ತಾರೋ ಏನೋ. ಏನು they are encouraging ಅನ್ಸುತ್ತೆ ಒಂದೊಂದ್ಸರಿ ನನಗೆ ಯಾಕೋ ಅದು. ಸರಿ, ವಿವಾದ ಎಳ್ಕೊಂಡಿದ್ದಾರೆ. ಪ್ರಯೋಗದ ಹೆಸರಿನಲ್ಲಿ ಕೃಷಿ ಹೊಂಡದ ನೀರಿನಲ್ಲಿ ಬ್ಲಾಸ್ಟ್ ಮಾಡಿದ್ದಾರೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಸೋಡಿಯಂ ಮೆಟಲ್ ಅನ್ನು ನೀರಿಗೆ ಎಸ್ತಿದ್ದಾರೆ, ಅದು ರಾಸಾಯನಿಕ ಪ್ರಕ್ರಿಯೆಯಾಗಿ ಸ್ಫೋಟ ಆಗಿದೆ. Viral video. ಈಗ ಮಧುಗಿರಿ ಪೊಲೀಸ್ನವರು ಬಾ ಅಣ್ಣ ನಮ್ಮ ಹತ್ರ ಇರು ಸ್ವಲ್ಪ ಹೊತ್ತು ಅಂತ ಕರ್ಕೊಂಡೋಗಿದ್ದಾರಂತೆ.
ನೋ ನೋ ನೋ, ಇವನು ಆರ್ಡಿನರಿ ಮನುಷ್ಯ ಅಲ್ಲ. ಇವನಿ ಬುದ್ಧಿ ಕಲ್ಸಕ್ಕೆ ನಾನೇ ಬರ್ತೀನಿ.
ಏನಿದೆ ಈ ಆಟಗಳು ಅಂತ ನಂಗೆ ಅರ್ಥ ಆಗಲ್ಲ.
ಕೃಷಿ ಹೊಂಡ ಇರೋದು
ಯಾವ ಹೊಂಡಾನಾರು ಆಗಲಿ ರೀ,
ಹುಚ್ಚಾಟ
ಇನ್ನೇನಾರು ಹೆಚ್ಚು ಕಡಿಮೆ ಅದ್ರ ಗತಿ ಏನ್ರಿ? ಅದೇನು ಆರ್ಡಿನರಿ ಬ್ಲಾಸ್ಟ್ ಅದು?
ಹೌದು.
ಓ ಮೈ ಗಾಡ್, ನೋಡ್ಬೋದು full bomb blast.
What is the quantity you have used and what are you teaching? ಏನು ಹೇಳ್ಕೊಡ್ತಾ ಇದ್ದೀರಿ ಹುಡುಗರುಗಳಿಗೆ, ಮಕ್ಕಳುಗಳಿಗೆ? What sort of people you are?
ಮಕ್ಕುಗಿರಿ sir.
Irresponsible ಫೆಲೋಗಳನ್ನು ತೊಗೊಂಬಂದು.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.